12 గంటలకు వచ్చాను.
SC ST ಪರಿಷತ್ ಮೀಟಿಂಗ್.
35 ವರ್ಷಗಳ ನಮ್ಮ ನಿರಂತರ ಹೋರಾಟ ಇದು. ಈ ಹೋರಾಟಕ್ಕೆ ಎಲ್ಲ ಮಹನೀಯರು ಹಲವಾರು ಸಾವು ನೋವುಗಳನ್ನ ಸಂಭವಿಸಿದೆ. ನಮ್ಮ ನೋವು 35 ವರ್ಷಗಳಿಂದ ನಾವು ಎಲ್ಲ ಹೋರಾಟಗಳನ್ನು ಮಾಡಿಕೊಂಡು ಈಗ ಕೊನೆ ಘಟ್ಟಕ್ಕೆ ಬಂದಿದೆ. ಮಾನ್ಯ ಮಂತ್ರಿಗಳು ಸಹ ಈ ಒಂದು ನಾಗಮೋಹನ್ ದಾಸ್ ಅವರ ಒಂದು ಪ್ರತಿಯನ್ನ ಇಟ್ಕೊಂಡು ಓದಿದ್ದಾರೆ. ಎಲ್ಲ ಮಾಹಿತಿ ಮಂತ್ರಿಗಳಿಗಿದೆ. ನಾವು ಮತ್ತೆ ಅದನ್ನ ಪುನರುಚ್ಚರಿಸೋದು ಬೇಡ, ಎಲ್ಲ ಮಾಹಿತಿ ಅವರಿಗಿದೆ. ಮಾನ್ಯ ಮಂತ್ರಿ, ನಮ್ಮ ಸಮುದಾಯ ನೇರ ನುಡಿ ನಿಷ್ಠೂರವಾದಿಗಳು, ನಾವು ನೇರವಾಗಿ ಮಾತಾಡ್ತೀವಿ. ದಯವಿಟ್ಟು ನಾವು ನಿಮ್ಮ ಜೊತೆಗಿದ್ದೀವಿ. ನಮ್ಮ ನ್ಯಾಯವಾದಂತ ಈ ಒಂದು ಬೇಡಿಕೆಯನ್ನ ಈಡೇರಿಸೋದಕ್ಕೆ ತಾವು ಸಚಿವ ಸಂಪುಟದಲ್ಲಿ ಮಾದಿಗರ ಪರವಾಗಿ ಧ್ವನಿ ಎತ್ತಬೇಕು ಅಂತ ನಾವೆಲ್ಲ ಮಾದಿಗರ ಪರವಾಗಿ ವಿನಮ್ರತೆಯನ್ನು ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಗಾಗಿ ಈ ಮನವಿಯನ್ನ ಮಾನ್ಯ ಮಂತ್ರಿಗಳಿಗೆ ಹಸ್ತಾಂತರಿಸ್ತಾ, ಇದನ್ನು ಓದೋದಕ್ಕೆ ಸಮಯ ಸಾಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮಂಗೆ ಬೇರೆಯವರು ಪಾಪ 1 ಗಂಟೆಯಿಂದ ನಮ್ಮನ್ನು ಕಾಯ್ದಿದ್ದಾರೆ. ಹಂಗಾಗಿ ಕೆಲವೇ ಮಾತುಗಳನ್ನ ಮಾತಾಡ್ತಾರೆ ಮಂತ್ರಿಗಳು, ದಯವಿಟ್ಟು ತಾವು ಕೇಳಿಸ್ಕೊಳ್ಳಿ. ಈ ಒಂದು ಮನವಿ ಪತ್ರವನ್ನ ಎಲ್ಲ ಒಂದು ತಾಲೂಕಿನ ಎಲ್ಲ ನಮ್ಮ ಮಾದಿಗ ಸಮುದಾಯದ ಮುಖಂಡರ ಪರವಾಗಿ ಹಸ್ತಾಂತರಿಸ್ತಾ ಇದ್ದೀವಿ. ಸರ್, ರಾಜಕೀಯ ಏರುಪೇರುಗಳು ಏನೇ ಇರ್ಬೋದು, ಈ ತಾಲೂಕಿನ ಮಾದಿಗ ಸಮಾಜ ನಿಮ್ ಹಿಂದೆ ನಾವು ಇರ್ತೀವಿ, ಕಡಾಖಂಡಿತವಾಗಿರ್ತೀವಿ. ಈ ನ್ಯಾಯಯುತವಾದಂತ ಸಂವಿಧಾನವನ್ನ ಇವರೊಂದು ನ್ಯಾಯಯುತವಾದಂತ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಕೋರ್ತಾ ಮಾನ್ಯ ಮಂತ್ರಿಗಳ ಈ ಒಂದು ಮನವಿ ಪತ್ರವನ್ನ ಹಸ್ತಾಂತರಿಸ್ತಾ ಇದ್ದೀನಿ. ಜೋರಾಗಿ ಚಪ್ಪಾಳೆಯೊಂದಿಗೆ ಮನವಿ ಪತ್ರವನ್ನ ಕೊಡಬೇಕು.
ಜೈ ಮಾದಿಗ, ಜೈ ಮಾದಿಗ, ಮಾದಿಗರ ನಾಯಕತ್ವಕ್ಕೆ.
ಈಗ ದಯವಿಟ್ಟು ಸಾವಧಾನ, ಕೇವಲ ಒಂದು 2 ನಿಮಿಷ ಈ ವಿಚಾರ ಮಾತನಾಡಬೇಕು ಅಂತೇಳಿ, ಎರಡು ಮಾತು ಮಾತಾಡಬೇಕು ಅಂತೇಳಿ ವಿನಂತಿಯನ್ನು.
ಎಲ್ಲ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ದಯವಿಟ್ಟು ಕ್ಷಮಿಸಬೇಕು. ಇವತ್ತು SC ST ಪರಿಷತ್ ಮೀಟಿಂಗ್ ನಿಮ್ಗೆ ಗೊತ್ತಿರಬೇಕು. SC ST ಪರಿಷತ್ ಮೀಟಿಂಗ್ ಅಂದ್ರೆ ಆಯೋಗದ ಮಂಡಳಿ ಆದ್ಮೇಲೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇತರ ಇಲಾಖೆಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿವಿಧ ಅಭಿವೃದ್ಧಿ ಯೋಜನೆಗಳು ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಅನುದಾನ ಹಂಚಿಕೆ ಆಗಿರ್ತದೆ, ಅದು ಖರ್ಚು ಮಾಡಬೇಕು ಅಂದ್ರೆ SC ST ಪರಿಷತ್ನ ಅನುಮೋದನೆ ಆಗಬೇಕು. ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬರೋದ್ರಿಂದ ನಾನು ಕೂಡ ಸಮಿತಿಯ ಸದಸ್ಯರು. ಇದು ಸುಮಾರು ಒಂದೆರಡು ಬಾರಿ ಮುಂದೂಡಲ್ಪಟ್ಟಿತ್ತು ಕಾರಣಾಂತರದಿಂದ. ಇವತ್ತು ಮತ್ತೆ ಸಭೆ ಇತ್ತು. ಅದನ್ನ ನಾನು ಮುಖ್ಯಮಂತ್ರಿಗಳಿಗೆ ನಿನ್ನೆ ಅನುಮತಿ ಕೊಡಿಲ್ಲ, ಇರಲೇಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳು ನಿನ್ನೆ ಸಂಜೆ ಹೇಳಿದ್ರಿಂದ ನಾನು ಇವತ್ತು ಬೆಳಗ್ಗೆನೆ ಚಿಕ್ಕಬಳ್ಳಾಪುರಕ್ಕೆ ಬೇರೆ ಒಂದು ವಿಚಾರಕ್ಕೆ ಬಂದು ನಾನು 11 ಗಂಟೆಗೆ ವಾಪಸ್ ಅಲ್ಲಿ ಹೋಗಿ ಮತ್ತೆ ಸಭೆಯಲ್ಲಿ ಪಾಲ್ಗೊಂಡಿದ್ದೆ. ಸಭೆ ತಡ ಆಯಿತು ಬರಲಿಕ್ಕೆ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಕೂಡ ಅವ್ರಿಗೂ ನಾನು ಬರ್ತೀನಿ ಅಂತ ಹೇಳಿ ಅವ್ರಿಗೂ ನಾನು ಒಪ್ಕೊಂಡಿದ್ದೆ. ಅವರು ಬಹಳಷ್ಟು ಸಮಯದಿಂದ ಕಾಯ್ತಾ ಇದ್ದಾರೆ. ಮತ್ತೆ ಬೆಳಗ್ಗೆ ನಮ್ಮ ಸ್ನೇಹಿತರೆಲ್ಲ ಫೋನ್ ಮಾಡಿ ಈ ರೀತಿ ನಾವು ಮನವಿ ಕೊಡಬೇಕು ಅಂದ್ರು. ನಾನು ಆಯ್ತು 4 ಗಂಟೆಗೆ ಬರ್ತೀನಿ ಅಂತ ಹೇಳಿದೆ. ಬರೋದಕ್ಕೆ ತಡ ಆಯ್ತು, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಈಗ ನನಗೆ ಗೊತ್ತಾದಾಗಿನಿಂದ ನಾನು ರಾಜಕಾರಣಕ್ಕೆ 2004ರಲ್ಲಿ ಬಂದಾಗಿನಿಂದ ಈ ಒಂದು ಮನವಿ ಏನಿದೆ ಒಳ ಮೀಸಲಾತಿ ಬಗ್ಗೆ ನಿರಂತರವಾಗಿ ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಸದಾಶಿವ ಆಯೋಗ ಇವೆಲ್ಲ ನಿರಂತರವಾಗಿ ಯಾವ ರೀತಿ ನಡ್ಕೊಂಡ್ ಬಂದಿದೆ ಅಂತಕ್ಕಂಥ ಮಾಹಿತಿ ಇದೆ. ಈಗ ಅಂತಿಮವಾಗಿ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಇದಕ್ಕೆ ಒಳ ಮೀಸಲಾತಿ ಮಾಡಬಹುದು ಅಂತಕ್ಕಂಥದ್ದು ಮತ್ತು ನಿರ್ದಿಷ್ಟವಾದಂಥ ಒಂದು ಅಂಕಿ ಸಂಖ್ಯೆಯ ಒಂದು ಎಂಪಿರಿಕಲ್ ಡಾಟಾ ಅಂತ ಹೇಳ್ತಾರೆ. ಅಂದ್ರೆ ನಿಖರವಾದಂಥ ಒಂದು ಏನು ಯಾವ್ಯಾವ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಒಂದು ಒಳ ಮೀಸಲಾತಿಗೆ ಜಾತಿಗಳು ಒಳ ಜಾತಿಗಳ ಒಂದು ನಿಖರವಾದಂಥ ಅಂಕಿ ಸಂಖ್ಯೆ ಆಧಾರದ ಮೇಲೆ ಅದನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ ತಕ್ಷಣ ನಮ್ಮ ಸರ್ಕಾರ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಯ ಆಯೋಗವನ್ನು ಮಾಡಿ ಆದಷ್ಟು ತ್ವರಿತವಾಗಿ ಇದನ್ನು ಪೂರೈಸಬೇಕು ಅಂತ ಅವಕಾಶ ಕೊಟ್ಟಿದೆ. ನಮಗೆ ಗೊತ್ತಿದೆ, ಬಂದ ತಕ್ಷಣ ಎಲ್ಲ ಇಲಾಖೆಗಳಲ್ಲಿ ನೇಮಕಾತಿ ಪ್ರಕ್ರಿಯೆಗಳು ಎಲ್ಲವನ್ನ ಸ್ಥಗಿತ ಮಾಡೋದು. ಯಾಕಂದ್ರೆ ಸುಮಾರು ವರ್ಷಗಳ ಈ ಬೇಡಿಕೆ ಈಡೇರಬೇಕು ಅಂತಕ್ಕಂಥ ಉದ್ದೇಶದಿಂದ ಒಳ ಮೀಸಲಾತಿ ಜಾರಿ ಮಾಡೇ ನೇಮಕಾತಿ ಪ್ರಕ್ರಿಯೆಗಳು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಒಂದು ದಿಟ್ಟವಾದಂತಹ ಒಂದು ನಿರ್ಣಯ ಆಗಿದ್ದರಿಂದ ಇವತ್ತು ನೀವು ತಮಗೆ ಗೊತ್ತಿದೆ, ಈಗಾಗಲೇ ಮಾನ್ಯ ನ್ಯಾಯಮೂರ್ತಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಈಗಾಗಲೇ ವರದಿಯನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಒಳಪಂಗಡಗಳ ಜನಸಂಖ್ಯೆ ಎಷ್ಟಿದೆ ಅಂತ ಬಹುಶಃ ತಮಗೂ ಎಲ್ರಿಗೂ ಮಾಹಿತಿ ಇದೆ. ಯಾರೇನು ಮಾಹಿತಿ ಹೊರಗೆ ಬಂದಂಗೆ ಏನಿಲ್ಲ, ಅದರಿಂದ ಯಾವುದು ಮುಚ್ಚುಮರೆ ಇಲ್ಲ. ಅದರಿಂದ ಇವತ್ತು ಸಂಜೆ 4 ಗಂಟೆಗೆ ಕ್ಯಾಬಿನೆಟ್, ವಿಶೇಷವಾದ ಕ್ಯಾಬಿನೆಟ್ ಇವತ್ತು ಸಂಜೆಗೆ ನಿಗದಿಯಾಗಿತ್ತು. ಕಾರಣಾಂತರದಿಂದ ಬೇರೆ ಬೇರೆ ಕಾರಣಗಳಿಂದ, ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ಇತರೆ ಕಾರಣಗಳಿಂದ ಈಗ ಮಂಗಳವಾರ 19ನೇ ತಾರೀಕು ವಿಶೇಷವಾದಂತಹ ಸಭೆ 5 ಗಂಟೆಗೆ ನಿಗದಿಯಾಗಿದೆ. ಅದರಿಂದ ಈಗ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಇಷ್ಟೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆಯೋಗವನ್ನು ರಚಿಸಿ ಒಂದು ದತ್ತಾಂಶ ನಿರ್ದಿಷ್ಟವಾದಂತಹ ಮಾಹಿತಿಯನ್ನು ಪಡಿತಕ್ಕಂಥದ್ದಕ್ಕೆ ಕೆಲಸ ಮಾಡಿರೋದ್ರಿಂದ ಅಂತಿಮ ಇನ್ನೇನು ಎಲ್ಲ ಏನೋ ಮಂತ್ರಿ ಮಂಡಲದ ಎಲ್ಲ ಸದಸ್ಯರ ಅಭಿಪ್ರಾಯವನ್ನು ಪಡ್ಕೊಂಡು ಇದಕ್ಕೊಂದು ನಿರ್ದಿಷ್ಟವಾದಂತಹ ಒಂದು ತೀರ್ಮಾನ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಈ 19ನೇ ತಾರೀಕು ಸಭೆ ಕರೆದಿದ್ದಾರೆ. ನಾವೆಲ್ಲರೂ ಈ ಭಾಗದಲ್ಲಿ ತಮ್ಮ ಒಂದು ಕೂಗೇನಿದೆ, ತಮ್ಮ ಎಲ್ಲ ನೋವೇನಿದೆ, ಇಷ್ಟು ವರ್ಷಗಳ ಒಂದು ಬೇಡಿಕೆ ಏನಿದೆ ಮತ್ತು ಜನಸಂಖ್ಯೆ ನಮ್ಮ ಭಾಗದಲ್ಲಿ ನೀವೇ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು. ಅದರಿಂದ ಅದು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವಿರ್ತಕ್ಕಂಥದ್ದು. ಅದರಿಂದ ನಮಗೂ ಇಲ್ಲಿ ನಿಮ್ಮ ಒತ್ತಡ ಏನಿದೆ, ನಿಮ್ಮ ಸಮಸ್ಯೆಗಳೇನಿದ್ದಾವೆ ಅಂತಕ್ಕಂಥದ್ದು ನಿರಂತರವಾಗಿ ನಾನು ಹತ್ತಿರದಿಂದ ನೋಡಿರೋದ್ರಿಂದ ಖಂಡಿತ ನಾವು ಇದನ್ನ ಜಾರಿ ಮಾಡೋದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ನಾವು ಮುಖ್ಯಮಂತ್ರಿಗಳಿಗೆ ನಿಮ್ಮ ಪರವಾಗಿ ಈ ತರ ಆದಷ್ಟು ತ್ವರಿತವಾಗಿ ಆಗಲೇಬೇಕು. ಯಾಕಂದ್ರೆ ನಮ್ಮ ಇಲಾಖೆಯಲ್ಲೂ ಬಹಳಷ್ಟು ನೇಮಕಾತಿಗಳು ನಾವು ಮಾಡಬೇಕು, ಬಹಳಷ್ಟು ಸಮಸ್ಯೆಗಳಿದಾವೆ. ಅದರಿಂದ ಇದು ತೀರ್ಮಾನ ಆಗ್ದಿರ ನಾವು ಮಾಡೋದಿಲ್ಲ ಅಂತಕ್ಕಂಥದ್ದನ್ನ ಸರ್ಕಾರ ಬಹಳ ಸ್ಪಷ್ಟವಾಗಿ ತಮ್ಗೆಲ್ರಿಗೂ ಭರವಸೆಯನ್ನು ಕೊಡ್ತಾ, ದಯವಿಟ್ಟು ತಾವೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರಿ ಅಂತ ಹೇಳ್ತಾ ಇದ್ರು. ಬಹಳಷ್ಟು ಜನ ಈಗ ಸಮಯ ತಡ ಆಗಿದ್ರಿಂದ ಹೊರಟೋಗಿದ್ದಾರೆ. ಆದರೂ ಇಲ್ಲಿ ತಾವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ತಾವು ಸೇರಿದ್ದೀರಾ, ನಮ್ಮ ಮೇಲೆ ತಾವೆಲ್ಲರೂ ಹೆಚ್ಚಿನ ವಿಶ್ವಾಸವನ್ನು ಇಟ್ಕೊಂಡಿದ್ದೀರಾ. ನಾನು ಅದೇ ರೀತಿ ಇವತ್ತು ಎಲ್ಲರನ್ನ ವಿಶ್ವಾಸ ತಗೊಂಡು ಎಲ್ಲ ರೀತಿಯಲ್ಲಿ ಇವತ್ತು ಏನು ನಮ್ಮ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿರಂತರವಾಗಿ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಏನೇ ಹೇಳಲಿ, ಯಾರು ಏನೇ ನನ್ನ ಮೇಲೆ ಅಪಪ್ರಚಾರ ಮಾಡಲಿ, ದಯವಿಟ್ಟು ತಾವು ನನ್ನನ್ನು 20, 21, 22 ವರ್ಷದಿಂದ ತಾವು ಬಹಳ ಹತ್ತಿರದಿಂದ ನೋಡ್ತಾ ಇದ್ದೀರಾ. ತಾವು ದಯವಿಟ್ಟು ಅಂಥದಕ್ಕೆಲ್ಲ ತಾವು ಅವಕಾಶ ಮಾಡಿಕೊಡ್ತೀರಾ, ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ಳಿ. ಖಂಡಿತ ನಾನು ಪ್ರತಿಯೊಬ್ಬರನ್ನು ಒಟ್ಟಿಗೆ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಮಾಡ್ತೇನೆ, ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಸ್ವಾಮೀಜಿಯವರಿಗೆ ತಾವು ಬಹಳ ಸಮಯದಿಂದ ಕಾದಿದ್ದೀರ, ತಾವು ನನಗೆ ಕ್ಷಮಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನಾನು ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.